ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಅರಳ ಬರಗೂರು ಚೌಡೇನಹಳ್ಳಿ ಗ್ರಾಮದ ದುರ್ಗಾ ಚೆನ್ನಕೇಶವ ದೇವಾಲಯದಲ್ಲಿ ಶ್ರೀ ವೈಷ್ಣವ ಸೇವಾ ಸಭಾದಿಂದ ರಾಮಾನುಜಾಚಾರ್ಯರ 1008ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನೆರವೇರಿತು. ಈ ವೇಳೆ ಅನೇಕ ಗಣ್ಯರು, ಶ್ರೀ ವೈಷ್ಣವ ಸೇವಾ ಸಭಾದ ಮುಖ್ಯಸ್ಥರು, ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಕೊಳ್ಳಲು ಬಲರಾಮನಿಲ್ಲ ಅವಿತೋ ಕೊಳ್ಳಲು ಬಲ ಶ್ರೀಹರಿ ಹರಿ ನಾನೇಕೆ ಬೇಡ ಹೇಳೋ ಹರಿ. ಆಟ ಆಡಲು ಕಾಡಲು ಇಲ್ಲ ತರು ಕರುವನಿಯರ ಕಾಟ ಇಲ್ಲವೇ ಇಲ್ಲ.
ಮಹಾತ್ಮರನ್ನ ನಾವು ಜ್ಞಾಪಿಸಿಕೊಳ್ಬೇಕಾದ್ರೆ ಅವರು ಮಹತ್ ಕಾರ್ಯ ಮಾಡಿರೋದ್ರಿಂದ ಮಹಾತ್ಮರು ಅಂತ ಭಾವಿಸ್ತೇವೆ. ಸುಮ್ಮನೆ ಯಾರೋ ಮಹಾತ್ಮರು ಅಂತ ಅನ್ನಿಸ್ಕೊಳ್ಳೋಕ್ಕಾಗೋದಿಲ್ಲ, ಅಥವಾ ಯಾರನ್ನೂ ಮಹಾತ್ಮ ಅಂತ ಅಂದ್ಕೊಳ್ಳೇನೆ ಮಹಾತ್ಮರು ಆಗೋದೂ ಇಲ್ಲ. ಅವರ ಕೊಡುಗೆ ಎಂತಹ ಅನ್ಯಾದೃಶವಾದದ್ದು ಎಂಬುದನ್ನು ನಾವು ಕೆಲವು ಘಟನೆಗಳ ದ್ವಾರ ನಾವು ತಿಳಿಬೇಕು. ನಾವು ನೇರವಾಗಿ ಕಂಡ ವಿಷಯಗಳನ್ನೇ 100 ಜನ ಇದ್ರೆ 100 ರೀತಿಯಲ್ಲಿ ಹೇಳ್ತೇವೆ. ಒಂದೇ ಘಟನೆಯನ್ನ 100 ಜನ 100 ರೀತಿಯಲ್ಲಿ ಹೇಳ್ತೇವೆ. 1000 ವರ್ಷಗಳ ಪ್ರಾಚೀನ, ಇವತ್ತಿಗೆ 1008ನೇ ವರ್ಷ. 1008ನೇ ವರ್ಷದಲ್ಲಿ ಪದಾರ್ಪಣೆ ಮಾಡ್ತಿರುವಂತಹ ನಾವು ಅವರ ಜೀವನ ಚರಿತ್ರೆ ಹೇಗೆ ನಡೆದಿರಬಹುದು, ಅವರ ಕಾಲಘಟ್ಟದಲ್ಲಿ ಅವರ ಕೊಡುಗೆ ಏನಿದ್ದಿರಬಹುದು, ಅವರ ಸಮಾಜದಲ್ಲಿ ಮಾಡಿದಂತಹ ಅದ್ಭುತವಾದಂತಹ ಒಂದು ರಿಫಾರ್ಮೇಶನ್ ಏನಿರಬಹುದು, ಈ ಅಂಶಗಳನ್ನು ನಾವು ಇಂದು ನಮ್ಮನ್ನ ಜಾಗೃತಿಗೊಳಿಸಬೇಕಾಗಿ ಅದನ್ನು ಬಳಸ್ಕೊಂಡ್ರೆ ನಾವು.